Karunadu times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕರ್ನಾಟಕದಿಂದ ತಮಿಳುನಾಡಿನ ಓಂ ಶಕ್ತಿ ದೇವಾಲಯಕ್ಕೆ ತೆರಳುತ್ತಿದ್ದ ಮಹಿಳೆಯರಿದ್ದ ಟಿಟಿ ವಾಹನ ತಡೆದು ತಮಿಳಿಗರಿಂದ ಹಲ್ಲೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಭೂಹಳ್ಳಿ ಗ್ರಾಮದ ಶ್ಯಾಮಲಾ ಮತ್ತು ತಂಡದವರು ಓಂ ಶಕ್ತಿ ದೇವಾಲಯಕ್ಕೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಟಿಟಿ ವಾಹನವನ್ನು ತಡೆದು, ಟಿಟಿ ವಾಹನದ ಮೇಲೆ ಅಳವಡಿಸಿದ್ದಂತಹ ಕರ್ನಾಟಕ ಬಾವುಟವನ್ನು ತೆಗೆಸಿ ಮಹಿಳೆಯರ ಮೇಲೆ ಹಲ್ಲೆ ಮಾಡಿರುವ ವಿಡಿಯೋ ಇದೀಗ ವೈರಲ್ ಆಗುತ್ತಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಶ್ಯಾಮಲಾ ಮತ್ತು ತಂಡದವರು, ಕರ್ನಾಟಕದಿಂದ ಓಂ ಶಕ್ತಿಗೆ ಹಲವಾರು ಮಹಿಳೆಯರು ಭಕ್ತಿಪೂರ್ವಕವಾಗಿ ತೆರಳುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ಬಾವುಟವನ್ನು ಸಹ ಕಟ್ಟಿಕೊಂಡು, ಅಂದರೆ ವಾಹನದ ಮೇಲೆ ಕಟ್ಟಿಕೊಂಡು ಹೋಗುತ್ತಿದ್ದಾರೆ. ಕೃಷ್ಣಗಿರಿ ತಲುಪುತ್ತಿದ್ದಂತೆಯೇ ಬಾರ್ಡರ್ನಲ್ಲಿಯೇ ತಡೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬಾವುಟವನ್ನು ತೆಗೆಸಿ ಹಲ್ಲೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖಾ ಅಧಿಕಾರಿಗಳು ಹಾಗೂ ಕರ್ನಾಟಕದ ಜನತೆ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ನಮಸ್ತೆ, ನಾನು ಶ್ಯಾಮಲಾ ರಮೇಶ್ ಮಾತಾಡ್ತೀನಿ. ನಮಸ್ತೆ, ನಾನು ಶ್ರೀನೇತ್ರ ಮಾತಾಡ್ತೀನಿ. ಏನು ಈಗಾಗಲೇ ಒಂದು 2 ಅವರ್ ಹಿಂದಗಡೆ ನಮಗೆ ಚೆನ್ನೈ ಹೈವೇ ಮತ್ತು ಕೃಷ್ಣಗಿರಿ ಟೆಂಪಲಿಂದ 5 ಕಿಲೋಮೀಟ್ರಿಂದ ಏನು ನಮ್ಮ ಮೇಲೆ ಹಲ್ಲೆ ಆಗಿ, ಹೆಣ್ಮಕ್ಳ ಮೇಲೆಲ್ಲ ಹಲ್ಲೆ ಮಾಡಿ, ಡ್ರೈವರ್ ಮೇಲೆ ಹಲ್ಲೆ ಮಾಡಿ, ಬಾವುಟನ ಇಳಿಸಿ ಮತ್ತೆ ನಮಗೆ ಗಲಾಟೆ ಮಾಡಿ ಕ್ಷಮೆನ ಕೇಳಿಸಿ ನಮ್ಮನ್ನ ಆಚೆ ಕಡೆ ಕಳಿಸಿದ್ದಾರೆ. ಹಾಗಾಗಿ ಏನೇ ಬರಲಿ ನಾವು ಒಗ್ಗಟ್ಟಿನ ಮಾಡಲೇಬೇಕು. ಹೆಣ್ಮಕ್ಳಾಗಿ ನಾವು ಸೋತ್ರೆ ನಾವು ಅವ್ರ ಮುಂದೆ ತಲೆ ಬಾಗಿಸಿ ನಾವು ಕರ್ನಾಟಕ ಜನತೆನ ಅವ್ರ ಮುಂದೆ ತಲೆ ಬಗ್ಗಿಸ್ಬೇಕಾಗತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಏನೇ ಆಗ್ಲಿ ನಮ್ಮ ಪ್ರಾಣ ಒತ್ತೆ ಇಟ್ಟಾದ್ರೂ ನಾವು ಕನ್ನಡ ಬಾವುಟನ ಕಟ್ಕೊಂಡು ಹೋಗ್ಲೇಬೇಕು ಅನ್ನೋ ಉದ್ದೇಶದಿಂದ ಮತ್ತೆ ನಾವು ಈ ಬಾವುಟನ ಕಟ್ಕೊಂಡು ಬರ್ತಾ ಇದೀವಿ. ಕನ್ನಡಿಗರ ಪರ ಹೋರಾಟಗಾರರ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಾಪಸ್ ಬಾವುಟ ಕಟ್ತೀನಿ ನೋಡಿ.